Hi friends, welcome to BinduDeepak channel. ಎಲ್ರಿಗೂ ಹ್ಯಾಪಿ ಹೋಲಿ. ಆ್ಯಕ್ಚುಲಿ ಇದನ್ನ ನಮ್ಮ ಕಡೆ ಗ್ರ್ಯಾಂಡಾಗಿ ಮಾಡ್ತಾರೆ. ಸೊ ಇವತ್ತು ನೈಟು ಅಂದರೆ ಹೋಲಿ ಹಿಂದಿನ ದಿನ ನೈಟು ನಾವು ಒಂದು ಬೆಂಕಿನ ಹಚ್ಚಿ ಅದಕ್ಕೆ ಪೂಜೆ ಮಾಡೋದಿರುತ್ತೆ ಹೋಲಿ ದೇವ್ರಿಗೆ. ಸೊ ಅದನ್ನು ಇವತ್ತು ಮಾಡ್ತಿದ್ದೀವಿ. ಸೊ ಆ್ಯಕ್ಚುಲಿ ನಾನು ಶಾಪಿಂಗ್ ಮಾಡಬೇಕಾದ್ರೆ ಏನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಾನು ಇವತ್ತು ಹೇಗೆ ರೆಡಿ ಆಗ್ತೀನಿ, ಹಾಗೆ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ತೋರಿಸೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ಫಸ್ಟ್ ಆಫ್ ಆಲ್ ನಾನಿವತ್ತು ಸ್ಯಾರಿನ ಹಾಕೋತಾ ಇದ್ದೀನಿ ನೋಡಿ. ಇದೇ ಆ್ಯಕ್ಚುಲಿ ಆ ಸ್ಯಾರಿ. ಇದು ಪಿಂಕ್ ಸ್ಯಾರಿ ಆ್ಯಂಡ್ ಇದು ಬಾರ್ಡ್ರು ಬೇಬಿ ಪಿಂಕು. ಇಲ್ಲಿ ನೋಡಿ, ಈ ಥರ ಸ್ಯಾರಿ. ಆ್ಯಕ್ಚುಲಿ ಇದಕ್ಕೆ ರೆಡಿಮೇಡ್ ಬ್ಲೌಸ್ ಬಂದಿರುತ್ತೆ. ನನಗೆ ಗೊತ್ತಿಲ್ಲ ಇಷ್ಟೊಂದು ದೊಡ್ಡದು ಬರುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ಅದೆಲ್ಲ ಫಿಟ್ಟಿಂಗ್ ಎಲ್ಲ ಮಾಡಿಸಿ ನೋಡಿ, ಇದೇ ನನ್ನ ಬ್ಲೌಸ್. ಇದನ್ನು ಫಿಟ್ಟಿಂಗ್ ಎಲ್ಲ ಮಾಡಿಸಿ ಆ್ಯಕ್ಚುಲಿ ಇವಾಗ ತಗೊಬಂದಿದ್ದೀನಿ ಹಾಕೊಳ್ಳೋಣ ಅಂತ. ಸೊ ಇದನ್ನು ಹಾಕ್ಕೊಂಡು ಕೂಡ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಾನು ಆ ಸ್ಯಾರಿಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ನ ತೊಗೊಬಂದಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಆ್ಯಕ್ಚುಲಿ ಎರಡು ಕಲರ್ ತೊಗೊಬಂದಿದ್ದೀನಿ. ಇದು ಕಾಣಿಸ್ತಿದ್ಯಾ? ಇದು ಆ್ಯಕ್ಚುಲಿ ಬೇಬಿ ಪಿಂಕ್, ಹಾಗೆ ಇನ್ನೊಂದು ನೋಡಿ, ಇದು dark pink sari colour. So ಇದೆರಡನ್ನ mix ಮಾಡಿ ಹಾಕೋತಿದ್ದೀನಿ. ಆ್ಯಂಡ್ ಇದಕ್ಕೆ ಒಂದು ಚೋಕರ್ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಇಲ್ಲಿ ಇದು ಲಕ್ಷ್ಮಿ ಚೋಕರು. ಚೋಕರ್ ಥರ ಬೇಕಾದರೂ ಹಾಕೋಬೋದು ಅಥವಾ ಸರ ಥರ ಬೇಕಾದರೂ ಹಾಕೋಬೋದು. ಸೊ ಇದನ್ನು ಕಾಣಿಸ್ತಿದ್ಯಾ? ಇದನ್ನು ತೊಗೊಂಡಿದ್ದೀನಿ. ಅದಾದಮೇಲೆ ಬಿಂದಿ ಇದ್ರ ಜೊತೆಗೆ. ಇನ್ನೇನು ಹೆಣ್ಮಕ್ಳು ಸೀರೆ ಉಟ್ಕೋತಾರೆ ಅಂದರೆ ಎಲ್ಲರ ಮನೇಲೂ ಹೂವಂತೂ ಇದ್ದೇ ಇರುತ್ತೆ. ಸೊ ಇಷ್ಟು. ಇದಾದಮೇಲೆ ಸಣ್ಣ ಪುಟ್ಟ ಲಿಪ್ಸ್ಟಿಕ್ಕು, ಕಾಜಲು ಇದೆಲ್ಲ. ಸೊ ಇವಾಗ ರೆಡಿ ಆಗೋಣ, ಓಕೆನಾ ಫ್ರೆಂಡ್ಸ್? ಇವಾಗ ಫಸ್ಟು ಸ್ಯಾರಿ ಹಾಕ್ಕೊಂಡು ಬರ್ತೀನಿ, ಅದಾದಮೇಲೆ ನಾನು ಹೇಗೆ ರೆಡಿ ಆಗ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಇವಾಗ ಸ್ಯಾರಿ ಹಾಕ್ಕೊಂಡು ಬರೋಣ, ಆಯಿತಾ ಫ್ರೆಂಡ್ಸ್? ನೋಡಿ, ನಾನಿವಾಗ ಸೀರೆ ಹಾಕ್ಕೊಂಡಿದ್ದೀನಿ. ಸೊ ನಾವು ಈ ಥರನೇ ಹಾಕೊಳ್ಳೋದು. ಸೊ ಇವಾಗ ರೆಡಿ ಆಗಬೇಕು ನೋಡಿ ಫ್ರೆಂಡ್ಸ್. ಇವಾಗ ಸೀರೆ ಹಾಕ್ಕೊಂಡು ಬಂದಿದ್ದೀನಿ. ಇವಾಗ ರೆಡಿ ಆಗೋಣ, ಆಯಿತಾ? ಬೇಗ ಬೇಗ ರೆಡಿ ಆಗೋಣ. ಫಸ್ಟು ಸನ್ಸ್ಕ್ರೀನ್ ಸ್ವಲ್ಪ ಹಾಕೋಬಿಡ್ತೀನಿ. ಮಾಯ್ಶ್ಚರೈಸರ್ ಖಾಲಿ ಆಗಿಬಿಟ್ಟಿದೆ, ಸೊ ಹಾಗಾಗಿ ಸನ್ಸ್ಕ್ರೀನೇ ಹಾಕೋತಿದ್ದೀನಿ.
ಫ್ರೆಂಡ್ಸ್, ನಾನು ಆ್ಯಕ್ಚುಲಿ ಬೇಬಿ ಪೌಡರ್ ಅದೇ ಹಾಕೋದು, ಬೇರೆ ಯಾವುದು ಫೌಂಡೇಶನ್ ಏನೂ ಆ ಥರ ಏನೂ ಹಾಕಲ್ಲ. ಇದು ಆ್ಯಕ್ಚುಲಿ ಸಿಂಪಲ್ ಮೇಕಪ್ ಆಗಿರೋದ್ರಿಂದ ಜಾಸ್ತಿ ಏನೂ ಹಾಕೋಕ್ಕೋಗಲ್ಲ. ನೆಕ್ಸ್ಟ್ ಇವಾಗ ಕಾಜಲ್. ಆ್ಯಕ್ಚುಲಿ ಈ ಕಾಜಲ್ನ ನಾನು ಝೂಡಿಯೋಯಿಂದ ತಗೊಂಡಿದ್ದು. ಸೊ ಕಾಜಲ್ ಹಾಕೋಬಿಡೋಣ. ಸೊ ಇವಾಗ ಕಾಜಲ್ ಆಯಿತು. ನೆಕ್ಸ್ಟು ಆ್ಯಕ್ಚುಲಿ ಏನು ಗೊತ್ತಾ, ಎಲ್ಲರೂ ಲಿಪ್ಸ್ಟಿಕ್ನ ಹಾಗೆ ಲಿಪ್ ಮೇಲೆ ಹಾಕ್ಬಿಡ್ತಾರೆ. ಸೊ ನಾನು ಹಂಗೆ ಮಾಡಲ್ಲ. ಫಸ್ಟು ಲಿಪ್ ಬಾಮ್ ಏನಿರುತ್ತೆ ಅದನ್ನು ಲಿಪ್ಸಿಗೆ ಅಪ್ಲೈ ಮಾಡಿ ಅದಾದಮೇಲೆ ನಾನು ಲಿಪ್ಸ್ಟಿಕ್ನ ಅಪ್ಲೈ ಮಾಡ್ತೀನಿ. ಸೊ ನನ್ನ ಲಿಪ್ಸು ಸ್ವಲ್ಪ ಡಾರ್ಕ್ ಇದೆ, ಅದು ಆ್ಯಕ್ಚುಲಿ ಮೇಲೆ ಲಿಪ್ಸ್ಟಿಕ್ ಹಾಕಿದ್ರೆ ಇನ್ನೂ ಡಾರ್ಕ್ ಆಗುತ್ತೆ ಅಂತ ನಾನು ಆ ಥರ ಮಾಡ್ತೀನಿ. ನೆಕ್ಸ್ಟು ಇದು ಈ ಲಿಪ್ಸ್ಟಿಕ್ನ ಹಾಕ್ತಿದ್ದೀನಿ. ಇದು ಆ್ಯಕ್ಚುಲಿ ಝೂಡಿಯೋಯಿಂದನೇ ತಗೊಂಡಿದ್ದು. ಸೊ ಇದನ್ನು ಹಾಕೋಣ. ಈಗ ಲಿಪ್ಸ್ಟಿಕ್ ಆಯಿತು. ಅದಾದಮೇಲೆ ನಾನು ಲಿಪ್ ಲೈನರ್ ಆ ಥರ ಏನೂ ಹಾಕಲ್ಲ. ಸೊ ನೆಕ್ಸ್ಟು ಆ್ಯಕ್ಚುಲಿ ನನ್ನ ಹತ್ರ ಐಬ್ರೋ ಪೆನ್ಸಿಲ್ ಆ ಥರ ಏನೂ ಇಲ್ಲ. ನಾನೇನು ಮಾಡ್ತೀನಿ ಅಂದರೆ ಕೂಮಲ್ಲೇ ಈ ಥರ ಮಾಡ್ಕೊಬಿಡ್ತೀನಿ. ಸೊ ನಂದು ಐಬ್ರೋಸ್. ನೆಕ್ಸ್ಟು ಲಾಸ್ಟಿಗೆ ಬಿಂದಿ. ಇದು ನಾನು ನನ್ನ ಸ್ಯಾರಿ ಮ್ಯಾಚಿಂಗ್ ಹಾಕೋತೀನಿ. ಪಿಂಕ್ ಇದೆ. ಸೊ ಆ್ಯಕ್ಚುಲಿ ಇವಾಗ ದೊಡ್ಡದ ಥರ ಕಾಣಿಸ್ತಿರ್ಬೋದು, ಬಟ್ ಫುಲ್ಲು ತಲೆ ಎಲ್ಲ ಬಾಚಿ ನೀಟಾಗಿ ರೆಡಿ ಆದಮೇಲೆ ಆ ಥರ ಏನೂ ಕಾಣಿಸಲ್ಲ. ಆ್ಯಕ್ಚುಲಿ ಇವಾಗ ಮೇಕಪ್ ಎಲ್ಲ ಆಗಿದೆ. ಸೊ ನೆಕ್ಸ್ಟ್ ಇನ್ನಿರೋದು ತಲೆ. ತಲೆ ಒಂದು ಬಾಚ್ಕೊಂಡ್ರೆ ಅದು ಆಗುತ್ತೆ. ಆ್ಯಕ್ಚುಲಿ ಇವಾಗ ಸಂಜೆ ಸ್ನಾನ ಮಾಡಿರೋದ್ರಿಂದ ಸ್ವಲ್ಪ ಇನ್ನೂ ವೆಟ್ ವೆಟ್ ಇದೆ. ಸೊ ನೋಡೋಣ, ಸಿಕ್ ಬಿಡಿಸಿ ತಲೆ ಬಾಚ್ಕೋತೀನಿ. ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ತಲೆ ಎಲ್ಲ ಸಿಕ್ಕಿ ಬಿಡಿಸಿದ್ದೀನಿ. ಸೊ ಇವಾಗ ಒಂದು ಬಫ್ ಹಾಕ್ಬಿಟ್ಟು ನನ್ನದೇ ಒಂದು ಹೇರ್ ಸ್ಟೈಲ್ ಐತೆ, ಅದು ಮಾಡಿಕೊಂಡ್ರೆ ಮುಗೀತು. ಬಫ್ಫೂ ನಂಗೆ ಅಷ್ಟು ನೀಟಾಗಿ ಹಾಕಕ್ಕೆ ಬರಲ್ಲ, ನೋಡೋಣ, ಸುಮ್ಮನೆ ಹಾಗೆ ಟ್ರೈ ಮಾಡ್ತೀನಿ, ಹೇಗೆ ಬರುತ್ತೋ ಹಾಗೆ.
ಎಲ್ಲರೂ ಎಷ್ಟು ಚೆನ್ನಾಗಿ ಬಫ್ ಹಾಕ್ತಾರೆ, ನಾನು ಆ ಥರ ಏನೂ ಕಲಿತೇ ಇಲ್ಲ ಫ್ರೆಂಡ್ಸ್. ಸುಮ್ಮನೆ ಹಾಗೆ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ನಾನು ನೋಡಿದ್ದೀರ ಅಲ್ವಾ ನಾರ್ಮಲ್ ಡೇಸಲ್ಲಿ ಹೇಗೆ ಹಾಕ್ತೀನಿ ಅಂತ, ಹಾಗೆ ಸುಮ್ಮನೆ ಸಿಂಪಲಾಗಿ ಹಾಕೋದಷ್ಟೆ. ಈ ಥರ ಎಲ್ಲ ಸುಮ್ಮನೆ ಯಾರು ದಿನ ರಿಸ್ಕ್ ಎಲ್ಲ ತಗೋತಾರೆ. ಫ್ರೆಂಡ್ಸ್ ನೋಡಿ, ಈ ಥರ ತೊಗೊಂಡಿದ್ದೀನಿ ಬಫು. ಇಷ್ಟೊಂದೆಲ್ಲ ಎತ್ತಲ್ಲ, ಸ್ವಲ್ಪ ಕಡಿಮೆ ಮಾಡ್ತೀನಿ. ಸೊ ಇವಾಗ ಕ್ಲಿಪ್ಸ್ ಹಾಕೋಬಿಡೋಣ. ನೋಡಿ ಇಷ್ಟು ಬಫು. ಇದಾದಮೇಲೆ ಈ ಕಡೆ ಒಂದಿಷ್ಟು ಎದ್ಬಿಟ್ಟು ಈ ಕಡೆಗೆ ಹಾಕೋದು. ಇದನ್ನು ಈ ಕಡೆಗೆ ಸುಮ್ಮನೆ ಒಂದು ಕ್ಲಿಪ್ ಹಾಕ್ಬಿಡ್ತೀನಿ. ಮತ್ತು ಈ ಕಡೆ ಎತ್ಕೊಂಡು ಈ ಕಡೆಗೆ ಹಾಕೋದು. ಇಷ್ಟೆ. ಹ್ಞೂ ಹಾಂ ಇಷ್ಟೆ. ಆ್ಯಕ್ಚುಲಿ ಹೊರಗಡೆ ಹೋಗ್ತಿರೋದ್ರಿಂದ ಜಡೆ ಎಣಿ ಅಂದರೆ ಆವಾಗ ಒಂದು ಸುಮ್ಮನೆ ಹಿಂಗೆ ಒಂದು ರಿಬ್ಬನಿಗೆ ಜಡೆ ಎಣ್ಬಿಡ್ತೀನಿ ಅಷ್ಟೆ. ಫ್ರೆಂಡ್ಸ್, ಇವಾಗ ಇದು ಚೋಕರ್ ಚೋಕರ್ ಅಂತಾರೋ ಸರ ಅಂತಾರೋ ಗೊತ್ತಿಲ್ಲ, ಇದನ್ನು ನೋಡಿ ಕಾಣಿಸ್ತಿದ್ಯಾ? ಆ್ಯಕ್ಚುಲಿ ಇದು ಲಕ್ಷ್ಮಿದು, ಇದನ್ನು ಹಾಕ್ಕೊಂಡ್ರೆ ಮುಗೀತು. ಈ ಥರ ಇದ್ದರೆ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಇದು ಉದ್ದ ಇದೆ, ನೋಡ್ತೀನಿ ಹೇಗೆ ಹಾಕ್ಕೊಳ್ಳೋದು ಅಂತ. ನೋಡಿ ಇವಾಗ ಹೇಗೆ ಕಾಣ್ತಿದೆ. ಸ್ವಲ್ಪ ಲೂಸ್ ಇದೆ, ಸೊ ಆದರೂ ಪರವಾಗಿಲ್ಲ. ಫ್ರೆಂಡ್ಸ್ ನೋಡಿ ಇವಾಗ ಆಗಿದೆ. ಇದಾದಮೇಲೆ ನೆಕ್ಸ್ಟು ಬ್ಯಾಂಗಲ್ಸ್. ಬ್ಯಾಂಗಲ್ಸ್ನ ಹೇಗೆ ಸೆಟ್ ಮಾಡೋದಂತ ಗೊತ್ತಿಲ್ಲ, ಸುಮ್ಮನೆ ಹಾಗೆ ಸೆಟ್ ಮಾಡ್ಕೋತೀನಿ. ಫ್ರೆಂಡ್ಸ್, ಈ ಥರ ಸೆಟ್ ಮಾಡಿದ್ದೀನಿ ಬಳೆನ. ಇವಾಗ ಬಳೆ ಹಾಕ್ಕೊಬಿಡೋಣ. ಟ್ರೆಡಿಷ್ನಲಾಗಿ ರೆಡಿ ಆದರೆ ಬಳೆ, ಹೂವು ಇದೆಲ್ಲ ಚೆಂದ ಅಲ್ವ? ಸೊ ಅದಕ್ಕೆ ನಾನು ತೊಗೊಬಂದು ಹಾಕೋತಿದ್ದೀನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಹೂವು ಹೂವು ಒಂದು ಮಾಡ್ಕೊಂಡ್ರೆ ಎಲ್ಲ ಮುಗೀತು. ಸೊ ಇದಕ್ಕೊಂದು ಚಿಕ್ಕ ಕ್ಲಿಪ್ ಹಾಕ್ಬಿಟ್ಟು ಮಾಡ್ಕೊಳ್ಳೋದು.
ಫ್ರೆಂಡ್ಸ್, ಹೂವು ಹೇಗೆ ಕಾಣ್ತಿದೆ ಅಂತ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತು ಇಷ್ಟೇ. ಇವಾಗ ಅಲ್ಲಿ ಹೋಗಿ ಏನೇನು ಮಾಡ್ತೀವಿ ಅಂತ ತೋರಿಸ್ತೀವಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಸೊ ಅದನ್ನು ನಿಮಗೂ ತೋರಿಸ್ತೀನಿ, ಸರಿನಾ? ಇವಾಗ ಅಲ್ಲಿ ಹೊರಡೋಣ. ಫ್ರೆಂಡ್ಸ್, ಇವಾಗ ರೆಡಿ ಎಲ್ಲ ಆಯಿತು, ಇವಾಗ ಅಲ್ಲಿ ಹೊರಡೋಣ.
ಫ್ರೆಂಡ್ಸ್ ನೋಡಿ, ನಮ್ಮ ಕಡೆ ಒಂದು ಫೀಲ್ಡಲ್ಲಿ ಈ ಥರ ಡೆಕೋರೇಟ್ ಎಲ್ಲ ಮಾಡಿ ಈ ಥರ ಕಟ್ಕೆನ ಹಾಕಿ ಈಗ ಅವ್ರು ನೋಡಿ ದಾರ ಸುತ್ತುತ್ತಿದ್ದಾರಲ್ಲ, ಆ ಥರ ಸುತ್ತಾರೆ. ಅದಾದಮೇಲೆ ಎಲ್ಲರೂ ಮನೆಯವರೆಲ್ಲ ಹೋಗಿ ಪೂಜೆ ಮಾಡ್ತಾರೆ. ಫಸ್ಟು ಅಕ್ಕಿ ಹಾಕಿ, ಅದಾದಮೇಲೆ ಅದಕ್ಕೆ ಹೋಲಿ ಹಾಕಿ, ಅದಾದಮೇಲೆ ಪ್ರಾರ್ಥನೆ ಮಾಡ್ತಾರೆ. ನಮ್ಗೇನಾದರೂ ಕೋರಿಕೆ ಇದ್ದರೆ ಅದೆಲ್ಲ ಬೇಡ್ಕೋಬೇಕು. ಅದಾದಮೇಲೆ ಗಂಧದ ಕಡ್ಡಿ ಹಚ್ಚಿ ಅದರಲ್ಲಿ ಪೂಜೆ ಮಾಡ್ತಾರೆ. ಇದನ್ನ ಜಾಸ್ತಿ ಗಂಡ ಮತ್ತು ಹೆಂಡತಿ ಸೇರಿ ಮಾಡ್ತಾರೆ. ನೋಡಿ, ಇಲ್ಲಿ ನಾವು ಗಂಧದ ಕಡ್ಡಿ ಹಚ್ಕೋತಾ ಇದ್ದೀವಿ. ಹಚ್ಕೊಂಡು ಇವಾಗ ಪೂಜೆ ಮಾಡ್ತೀವಿ. ಇದಾದಮೇಲೆ ಕಾಯಿನ ತಗೋತೀವಿ. ಕಾಯಿನೂ ಕೂಡ ಅಷ್ಟೇ, ಕಾಯಿನೂ ನಾವು ಪ್ರಾರ್ಥನೆ ಮಾಡಿ ಅದ್ರ ಒಳಗಡೆ ಹಾಕಬೇಕು. ಇದಾದಮೇಲೆ ಕರ್ಪೂರ ಹಚ್ಚಿ ಕರ್ಪೂರದಲ್ಲೂ ಕೂಡ ಆರತಿನ ಮಾಡ್ತೀವಿ. ಈ ಥರ ಎಲ್ಲ ಮಾಡಿ ನಾವು ಪ್ರಾರ್ಥನೆ ಮಾಡಿಕೊಂಡು ಸೈಡಿಗೆ ಹೋದ್ವಿ. ಅದಾದಮೇಲೆ ಅಲ್ಲಿ ಸ್ಕೈ ಶಾಟ್ಸ್ನ ಹೊಡಿತಾ ಇದ್ರು, ಅದನ್ನು ಕೂಡ ನೋಡಿ ತುಂಬ ಎಂಜಾಯ್ ಮಾಡಿದ್ವಿ. ಇದೆಲ್ಲ ಸ್ಕೈ ಶಾಟ್ಸ್ ಹೊಡೆದು ಮತ್ತು ಪೂಜೆ ಎಲ್ಲ ಮುಗಿಸಿದ್ಮೇಲೆ ನಾವಲ್ಲಿ ಬೆಂಕಿನ ಹಚ್ಚಿಸ್ತಾರೆ. ಅದು ಫುಲ್ಲು ಜೋರಾಗಿ ಉರಿಬೇಕು, ಆ ಥರ ಇಲ್ಲಿ ಬೆಂಕಿನ ಹಚ್ಚಿಸ್ತಾರೆ. ನೋಡಿ, ಅಲ್ಲಿ ಎಲ್ಲ ಬೆಂಕಿನ ಹಚ್ಚಿಸ್ತಿದ್ದಾರೆ. ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇದು ದೊಡ್ಡದಾಗಿ ಉರಿಯುತ್ತೆ. ಹಾಗೆ ಬೆಂಕಿನ ಹಚ್ಚಿಸಾದ್ಮೇಲೆ ನಾವು ಒಬ್ಬೊಬ್ರಿಗೆ ಬಣ್ಣ ಹಾಕಿ ಹ್ಯಾಪಿ ಹೋಲಿ ಅಂತ ವಿಶ್ ಮಾಡ್ಕೋತೀವಿ. ಇದೇ ಥರ ನಮ್ಮ ಕಡೆ ಮಾಡೋದು. ನೋಡಿ, ಇಲ್ಲಿ ನಾನು ಎಲ್ರಿಗೂ ಕೂಡ ಬಣ್ಣ ಹಾಕಿ ನಾನು ಕೂಡ ಎಲ್ರಿಗೂ ವಿಶ್ ಮಾಡ್ತಿದ್ದೀನಿ. ಹಾಗೆ ಅವರು ಕೂಡ ನನಗೆ ಬಣ್ಣ ಹಾಕಿ ವಿಶ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಎಲ್ರಿಗೂ ನಮ್ಮ ಅಕ್ಕಂದಿರಿಗೆಲ್ಲ ಹಾಕ್ದೆ. ಅದಾದಮೇಲೆ ಅವ್ರ ಮಕ್ಳಿಗೆ ಇವಾಗ ಹಾಕಿ ವಿಶ್ ಮಾಡ್ತಾಯಿದ್ದೀನಿ. ಇವಾಗ ಆಕಾಶ್ಗೂ ಕೂಡ ಹಾಕಿ ವಿಶ್ ಮಾಡ್ತಾ ಇದ್ದೀನಿ. ಆದರೆ ಅವ್ನು ನನ್ನ ಫುಲ್ ಮುಖ ಎಲ್ಲ ಹಾಳು ಮಾಡಿಬಿಟ್ಟ. ನೀವು ನೋಡ್ಬೋದು ನನ್ನ ಮುಖ ಎಷ್ಟು ಹಾಳಾಗಿದೆ ಅಂತ. ಇದಾದಮೇಲೆ ಸೈಡಿಂದ ಎಲ್ಲರೂ ಎಳ್ದು ಎಳ್ದು ಮುಖಕ್ಕೆಲ್ಲ ಬಣ್ಣ ಹಾಕಿದ್ರು. ರೆಡಿ ಆಗಿದ್ದೆಲ್ಲ ಹೋಯ್ತು. ನೆಕ್ಸ್ಟು ಇಲ್ಲೊಂದು ನೋಡಿ, ಒಂದು ಚಿಕ್ಕ ಹುಡುಗಿನ ತೋರಿಸ್ತೀನಿ. ಇದು ಕೂಡ ಬಂದು ನಮಗೆ ಬಣ್ಣ ಹಾಕಿ ಹೋಲಿನ ವಿಶ್ ಮಾಡ್ತು. ಎಷ್ಟು ಕ್ಯೂಟಾಗಿದೆ ಅಲ್ವಾ ಹುಡುಗಿ. ಅದಾದಮೇಲೆ ನಾನು ಕೂಡ ಬಣ್ಣ ಹಾಕ್ದೆ. ಅವಳ ಕೈ ನೋಡಬೇಕು ನೀವು ಹೇಗಾಗಿದೆ ಅಂತ, ಇದ್ರಲ್ಲಿ ನೋಡಿ ತೋರಿಸ್ತೀನಿ. ಅವಳ ಕೈಯೆಲ್ಲ ಫುಲ್ ಬಣ್ಣ ಹಾಕ್ಕೊಂಡು ಆಟ ಆಡ್ತಿದ್ಲು. ನೋಡಿ, ಇವಾಗ ಫುಲ್ಲು ಜೋರಾಗಿ ನಾವು ಬೆಂಕಿನ ಹಚ್ಚಿ ಇದಾದಮೇಲೆ ನಾವು ಮನೆಗೆ ಶಾಂತಿ ಕೊಡಲಿ, ಮತ್ತು ಇಲ್ಲಿ ಹೇಗೆ ಅದು ಸುಡ್ತಿದೆಯೋ ಹಾಗೆ ನಮ್ಮ ಕಷ್ಟಗಳೆಲ್ಲ ಸುಟ್ಟೋಗ್ಲಿ, ಆ ಥರ ನಾವು ಬೇಡ್ಕೊಂಡು ಇಲ್ಲಿಂದ ಬೇಡ್ಕೊಂಡು ನಾವಿವಾಗ ಮನೆಗೆ ಹೊರಟಿದ್ದೀವಿ. ನೋಡಿ ಎಷ್ಟು ಚೆನ್ನಾಗೆಲ್ಲ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡಿದಾರಲ್ವ. ಇದೆಲ್ಲ ನೋಡಿ ನಂಗಂತೂ ಫುಲ್ ಖುಷಿ ಆಯಿತು. ಇದಾದಮೇಲೆ ನಾನು ಬೆಳಗ್ಗೆ ವಿಡಿಯೋನ ಇವಾಗ ಹಾಕ್ತಿದ್ದೀನಿ ನೋಡಿ. ಬೆಳಗ್ಗೆ ಈ ಥರ ಆಗಿರುತ್ತೆ. ಅಂದರೆ ನಾವು ಕಟ್ಟಿಗೆ ಹಾಕಿದ್ದೆಲ್ಲ ಫುಲ್ಲು ಸುಟ್ಟೋಗಿ ಈ ಥರ ಬೂದಿ ಥರ ಆಗಿರುತ್ತೆ. ಇದನ್ನು ನಾವು ಶಾಂತಿ ಮಾಡೋಕ್ಕೆ ಅಂತ ಒಂದು ಪೂಜೆನ ಮಾಡ್ತೀವಿ. ಅದೇ ಇವಾಗ ಬೆಳಗ್ಗೆ ಮಾಡಕ್ಕೆ ಬಂದಿರೋದು ನಾವು. ಇಲ್ಲಿ ನಾವು ನೀರು ಹಾಕಿ ಇದನ್ನು ಶಾಂತಿ ಮಾಡಬೇಕು, ಆ ಥರ ಮಾಡಕ್ಕೆ ಬಂದಿದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ಕಮೆಂಟ್ ಮಾಡಿ. ಬಿಂದು ದೀಪಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.